Hi friends, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ. ಆ್ಯಂಡ್ ಇವತ್ತು ನಂದು ಹಾಸ್ಪಿಟಲ್ಗೆ ಹೋಗಬೇಕು. ಹಾಸ್ಪಿಟಲಲ್ಲಿ ಚೆಕಪ್ ಇದೆ ಅಂತ ಅಂದ್ಕೊಂಡಿದ್ದೆ. ತರ್ಟಿ ಟೂ ವೀಕ್ಸ್ಗೆ ಕಾಲ್ ಮಾಡಿ ಹೇಳ್ತೀವಿ ಅಂತ ಹೇಳಿದರು. ತರ್ಟಿ ಟೂ ವೀಕ್ಸ್ ಕಂಪ್ಲೀಟ್ ಆಗಿ ಇವಾಗ ತರ್ಟಿ ತ್ರೀ ವೀಕ್ಸ್ ನಡೀತಾ ಇದೆ. ಸೊ ನಿನ್ನೆ ನಾನು ಕಾಲ್ ಮಾಡಿದ್ದಕ್ಕೆ ಸ್ಕ್ಯಾನ್ ಇದೆ ಬನ್ನಿ ಅಂತ ಅಂದರು. ನನಗೆ ಅಪಾಯಿಂಟ್ಮೆಂಟ್ ಕೊಟ್ಟಿರೋದು ಒನ್ ತರ್ಟಿ, ಆಫ್ಟರ್ನೂನ್ ಒನ್ ತರ್ಟಿಗೆ. ರೆಡಿಯಾಗಿದ್ದೀನಿ. ಮತ್ತು ಮಮ್ಮಿಗೂ ಸ್ವಲ್ಪ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿದೆ. ಫಸ್ಟ್ ಅವ್ರನ್ನ ಹಾಸ್ಪಿಟಲಿಗೆ ತೋರಿಸಿ ಮತ್ತು ವಾಪಸ್ ಮನೆಗೆ ಬಂದು ಆಮೇಲೆ ಊಟ ಎಲ್ಲ ಮಾಡ್ಕೊಂಡು ಒನ್ ತರ್ಟಿಗೆ ಮತ್ತೆ ನಾನು ಹಾಸ್ಪಿಟಲ್ಗೆ ಹೋಗಬೇಕು. ಎರಡೂ ಏನು ದೂರ ಇಲ್ಲ, ಎರಡು ತುಂಬಾ ನಿಯರಲ್ಲೇ ಇರೋದು ನಮಗೆ. ಏನು ಹೇಳ್ತಾರೆ, ಸ್ಕ್ಯಾನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ತರ್ಟಿ ತ್ರೀ ವೀಕ್ಸ್ಗೆ. ನೋಡುವ ಏನು ಹೇಳ್ತಾರೆ. ಆ್ಯಂಡ್ ನನಗೆ ಒಂದಷ್ಟು ಕ್ವೆಶನ್ಸ್ಗಳಿದೆ ಅವ್ರ ಹತ್ರ. ಸೊ ಒಂದಷ್ಟು ಕ್ವೆಶನ್ಸ್ ಇದೆ, ಅದನ್ನೆಲ್ಲ ಕೇಳಿಕೊಂಡು ಬರೋಣ, ಏನು ಹೇಳ್ತಾರೆ ಅಂತ ನಾನು ಹೇಳ್ತೀನಿ. ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Let's go, ಬನ್ನಿ ಹೋಗೋಣ.
ಸೊ ಇವತ್ತಂತೂ ಚೆಕಪ್ ಎಲ್ಲ ಮುಗೀತು. ಟೂ ಅವರ್ಸೇ ಆಯಿತು ಅಂತ ಹೇಳ್ಬೋದು. ಹಾಸ್ಪಿಟಲಲ್ಲಿ ರಶ್ ಏನು ಇರಲಿಲ್ಲ, ನಾನೊಬ್ಬಳೇ ಇದ್ದಿದ್ದು. ಆ್ಯಂಡ್ ಅಲ್ಲಿ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ವಾಟರ್ ಮೆಲನ್ ತೊಗೋಬೇಕಿತ್ತು, ಮತ್ತು ಮಮ್ಮಿ ಪಪಾಯ ತೊಗೋಬೇಕು ಅಂತ ಅಂದರು, ಅದನ್ನು ತೊಗೊಬೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಚೆನ್ನಾಗಿತ್ತು ಫ್ರೂಟ್ ಎಲ್ಲ. ಸೊ ಮಮ್ಮಿ ಎರಡು ಪಪಾಯ ತೊಗೊಂಡ್ರು, ನಾನು ಒಂದು ವಾಟರ್ ಮೆಲನ್ ತೊಗೊಂಡೆ. ಇವಾಗ ಬಿಸಿಲು ಬಂದಿದೆ ಒಂದು ಟೂ ಡೇಸಿಂದ, ಫುಲ್ಲು ಸೆಕೆ ಸೆಕೆ ಫೀಲು. ಆ್ಯಂಡ್ ವಾ ವಾಟರ್ ಮೆಲನ್ನು ವಾಟರ್ ಕಂಟೆಂಟ್ ಇರುತ್ತೆ ಅಲ್ವ, ಚೆನ್ನಾಗಿರುತ್ತೆ, ಹಾಗಾಗಿ ತಗೋತಾ ಇದ್ವಿ. ಇವಾಗ ವಾಪಸ್ ಮನೆ ಕಡೆ ಹೊರಡಬೇಕು. ನಾವು ಸೀಸನ್ ಇದ್ದಾಗ ಫ್ರೂಟ್ಸ್ಗಳನ್ನ ತಿಂದ್ಬಿಡ್ಬೇಕು. ಇವಾಗ ಸ್ವಲ್ಪ ವಾಟರ್ ಮೆಲನ್ ಸೀಸನ್ ಕಮ್ಮಿ, ಏನು ಮಾರ್ಚ್ ಏಪ್ರಿಲ್ ಮೇ ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಹೆವಿ ಡಿಮ್ಯಾಂಡ್ ಇರುತ್ತೆ ಇದಕ್ಕೆಲ್ಲ. ಮತ್ತು ನಾವು ಮನೆಗೆ ಬಂದ್ವಿ. ಊರಿಂದ ಅಪ್ಪ ಮತ್ತು ಚಿಕ್ಕಮ್ಮ ಇಬ್ಬರು ಬಂದಿದ್ದರು. ಸೊ ಬರ್ತಾ ಮಾವಿನಕಾಯಿ ತೊಗೊಂಡು ಬಂದಿದ್ದಾರೆ ನೋಡಿ ತೋಟದಿಂದ. ಎಷ್ಟೊಂದು ಮಾವಿನಕಾಯಿ, ಇನ್ನೇನು ಮಾವಿನಕಾಯಿ ಸೀಸನ್ನೇ ಮುಗಿಯೋಕ್ಕೆ ಬಂತು. ಬಟ್ ನಮ್ಮ ಮನೆಗೆ ಬರೋ ಮಾವಿನಕಾಯಿ ಮಾವಿನ ಹಣ್ಣಂತೂ ತಪ್ತಿಲ್ಲ, ಎಲ್ಲರೂ ತೊಗೊಂಡು ಬರ್ತಾರೆ. ಅಂದರೆ ತೋಟದಲ್ಲಿ ಬೆಳೆದಿದ್ದು ಮಾವಿನ ಹಣ್ಣು ಮಾವಿನಕಾಯಿ ಎಲ್ಲ ತೊಗೊಂಡು ಬಂದು ಕೊಡ್ತಾರೆ. Because powder ಎಲ್ಲ ಹಾಕಿರಲ್ಲ. ನಾವು ಹೊರಗಡೆ ಎಲ್ಲ ತೊಗೊಂಡ್ರೆ ಪೌಡರ್ ಹಾಕಿರ್ತಾರೆ ಅಂತ ಹೊರಗಡೆ ತೊಗೊಳ್ಳೋದೇ ಬಿಟ್ಬಿಟ್ಟಿದ್ದೀವಿ. ಬಟ್ ನಮ್ಮ ಮನೆಗಂತೂ ಸ್ಟಾಕ್ ಆಗ್ತಾನೆ ಇರುತ್ತೆ. ಸೊ ಇದಂತೂ ಒಂಥರ ಇವಾಗ ಹುಳಿ ಇದೆ, ಹಣ್ಣಾಗುತ್ತೆ ಅಂತ ಹೇಳಿದ್ದಾರೆ. ಇದನ್ನು ಎತ್ತಿ ಇಡಬೇಕು. ನಾನು ಒಂದು ಮಾವಿನಕಾಯಿನೂ ಕಟ್ ಮಾಡಿ ಉಪ್ಪು ಖಾರ ಹಾಕಿ ಇವಾಗ ತಿಂತಾ ಇದ್ದೀನಿ.
ನಾನು ಹಾಸ್ಪಿಟಲಿಂದ ಎಲ್ಲ ಬಂದು ಮತ್ತೆ ಸಿಕ್ಸ್ ಓ ಕ್ಲಾಕಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಸ್ಪಿಟಲಿಂದ ಬಂದಾಯಿತು. ನನಗೆ ಸ್ಕ್ಯಾನ್ ಅಷ್ಟೇ ಹೇಳಿದರು, ಮತ್ತು ಇನ್ನೊಂದು ಯಾವುದೋ ನೆಕ್ಸ್ಟ್ ಸ್ಕ್ಯಾನ್ ಅಂತ ಹೇಳ್ಬಿಟ್ಟು ಮಾಡಿದ್ರು. ಅದನ್ನು ಸೆವೆನ್ ಮಂತ್ ಕಂಪ್ಲೀಟ್ ಆದಮೇಲೆ ಎಲ್ರಿಗೂ ಮಾಡ್ತಾರಂತೆ. ಅದು ಏನಕ್ಕೆ ಮಾಡೋದು ಅಂತ ಅಂದರೆ ಮಗು ಫೆಟಲ್ ಮೂಮೆಂಟ್ಸ್ ಎಲ್ಲ ಹೆಂಗಿದೆ, ಹಾರ್ಟ್ ಬೀಟು ಅದನ್ನೆಲ್ಲ ಚೆಕ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾರಂತೆ. ಅದನ್ನು ಮಾಡಿದ್ರು. ಸೊ ನಂದು ಸ್ಕ್ಯಾನ್ ಎಲ್ಲ ಆಯಿತು. ನನಗೆ ಅನ್ಬಿಲೀವೇಬಲ್ ಅನ್ನೋ ಥರ ಡಾಕ್ಟರ್ ಹೇಳಿದ್ರು. ಏನಕ್ಕಪ್ಪ ಅಂತಂದರೆ ಫಸ್ಟ್ ನನಗೆ ಆಗಿರೋದು ಸಿ ಸೆಕ್ಷನ್. ಸಿ ಸೆಕ್ಷನ್ ಏನಕ್ಕಾಯಿತು ಅಂತ ಅಂದರೆ, ನನಗೆ ನನ್ನ ಮಗ ಇಲ್ಲೇ ಇದ್ದ, ತಲೆ ಮೇಲೆ ಇತ್ತು, ಕಾಲು ಕೆಳಗಡೆನೇ ಇತ್ತು, ಅವ್ನು ಟರ್ನ್ ಆಗೇ ಇಲ್ಲ, ಪೊಸಿಷನ್ ಚೇಂಜೇ ಮಾಡಿಲ್ಲ ಅವನು. ಒಂದು ಸೆಕೆಂಡ್, ಬೀಟ್ರೋಟ್ ಕಟ್ ಮಾಡ್ತಾಯಿದ್ದೀನಿ, ಕೈಯೆಲ್ಲ ಕೆಂಪಾಗಿ. ಸೊ ಅವನು ಪೊಸಿಷನ್ ಚೇಂಜೇ ಮಾಡಲಿಲ್ಲ ಲಾಸ್ಟ್ವರೆಗೂ. ನೈನ್ ಮಂತ್ಸ್, ಇನ್ನೇನು ಟೆನ್ ಮಂತ್ಸೇ ಆಗೋಕೆ ಬಂದಿತ್ತು. ನಮಗೆ ಮೂರು ಡೇಟ್ ಕೊಟ್ಟು ಮೂರು ಡೇಟ್ಗೂ ಪೇಯ್ನ್ ಬರಲಿಲ್ಲ, ನ್ಯಾಚುರಲಾಗಿ ಏನೂ ಆಗಲಿಲ್ಲ. ಆಮೇಲೆ ಸಿ ಸೆಕ್ಷನ್ ಮಾಡೋಣ ಅಂತ ಡಿಸೈಡ್ ಮಾಡಿ ಮಾಡಿಸಿದ್ದಾಯಿತು. ಇವಾಗ ಡಾಕ್ಟರ್ ಹೇಳಿದ್ ನೋಡಿ ನನಗೆ, ಓ ಹಿಂಗೂ ಆಗುತ್ತಾ ಅನ್ನೋಂಗಾಯಿತು. ಏನಕ್ಕಪ್ಪ ಅಂತಂದರೆ ನನಗೆ ಇವಾಗ ಪ್ರೆಸೆಂಟ್ ಬೇಬಿ ಬಂದು ಆಲ್ರೆಡಿ ಟರ್ನ್ ಆಗಿದೆ. ನನಗೆ ಮಾತಾಡೋಕ್ಕೂ ಕಷ್ಟ ಆಗುತ್ತೆ ಇತ್ತೀಚೆಗೆ, ಹಂಗಾಗ್ಬಿಟ್ಟಿದೆ. ಆಲ್ರೆಡಿ ಟರ್ನ್ ಆಗೋಗಿದೆ. ಡಾಕ್ಟರ್ ಹೇಳಿದ್ದು ನಿಮ್ಗೆ ಏನಾದರೂ ಲಾಸ್ಟ್ ಟೈಮ್ ಸಿ ಸೆಕ್ಷನ್ ಆಗಿರಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಈ ಟೈಮ್ ನಿಮಗೆ ನಾರ್ಮಲ್ ಡೆಲಿವರಿನೇ ಆಗ್ತಾಯಿತ್ತು. ಬೇಕು ಅಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ಬೋದು. ಆದರೆ ಈಗ ಸಿ ಸೆಕ್ಷನ್ ಆಗಿರೋದ್ರಿಂದ ಸ್ಟಿಚಸ್ ಏನಾದರೂ ಓಪನ್ ಆಗೋ ಚಾನ್ಸಸ್ಸು ಇಲ್ಲ ಅಂತಂದರೆ ನಿಮಗೆ ಆ ಪೇಯ್ನ್ಗೆ ಇನ್ನೂ ಪೇಯ್ನ್ ಜಾಸ್ತಿ ಆಗಿ ಅದು ಎಕ್ಸ್ಪ್ಯಾಂಡ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ, ರಿಸ್ಕೂ ಇರುತ್ತೆ. ಅದೇ ರೀತಿ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಹೇಳಿದ್ರು. ಅದು ಒಂಥರ ಏನೋ ಟ್ರಿಕ್ಕಿ ಅಂತ ಅನ್ನಿಸ್ತು ನನಗೆ. ಈ ಪ್ರೆಗ್ನೆನ್ಸಿಯಲ್ಲೇ ನಾನು ಈ ಥರ ಫೇಸ್ ಮಾಡ್ತಾ ಇರೋದು. ಅದು ಒಂದು ಏನೋ ಒಂದೇನಪ್ಪ ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಅಂದರೆ ಇತ್ತೀಚೆಗೆ ಸ್ವಲ್ಪ ಅಂದರೆ ಹಿಂಗೆ ಮಲ್ಕೊಂಡ್ರೆ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಥರ ಆಗೋದು, ತುಂಬ ಪದೇ ಪದೇ ಸುಸ್ತಾಗೋದು. ಹಾಫ್ ಆನ್ ಅವರ್ ಒನ್ಸ್ ನಾನು ಏನಾದರೂ ತಿಂದಿಲ್ಲ ಅಂತಂದರೆ ಫುಲ್ ಸುಸ್ತಾಗಿ ತಲೆ ಸುತ್ತ ಬಿದ್ದೋಗೋ ಥರ ಫೀಲ್ ಆಗೋದು, ಅದೊಂದು ಆಗ್ತಾಯಿದೆ. ಮತ್ತು ಮೊದಲು ಥರ ಜಾಸ್ತಿ ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಂಡು ರೆಸ್ಟ್ ಮಾಡ್ತಾನೆ ನಾನು ಏನೇ ಮಾಡಿದ್ರು ಮಾಡಬೇಕು. ಮೊದಲು ಥರ ಇಲ್ಲ, ಬಟ್ ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನನಗೆ ಡೇಟ್ ಯಾವಾಗ ಕೊಡ್ತೀರಾ ಅಂತ ಕೇಳಿದೆ. ನನಗೆ ಈಗ ಜೂನ್ ಟೆನ್ಗೆ ಏಯ್ಟ್ ಕಂಪ್ಲೀಟ್ ಆಗುತ್ತೆ. ನನಗೆ ಒಂದು ಅಂದರೆ ನೈನ್ ಕಂಪ್ಲೀಟ್ ಆದಮೇಲೆ ಡೇಟ್, ನೈನ್ ಕಂಪ್ಲೀಟ್ ಆದಮೇಲೆ ಒಂದು ಡೇಟ್ ಅಂತ ಫಿಕ್ಸ್ ಮಾಡಿರ್ತಾರೆ. ಬಟ್ ನನಗೆ ಈ ಜೂನ್ ಏಯ್ಟ್ ಟೆನ್ಗೆ ಏಯ್ಟ್ ಕಂಪ್ಲೀಟ್ ಆಗ್ತಾಯಿದೆ. ಡಾಕ್ಟರ್ ಹೇಳಿದ್ದು ನೆಕ್ಸ್ಟು ಟೂ ವೀಕ್ಸ್ ಬಿಟ್ಕೊಂಡು ಬನ್ನಿ, ನಿಮಗೆ ಟೆನ್ಗೆ ಕಂಪ್ಲೀಟ್ ಆದಮೇಲೆ ಫೈವ್ ಸಿಕ್ಸ್ ಡೇಸ್ ಬಿಟ್ಕೊಂಡು ಬನ್ನಿ, ಆವಾಗ ಟೂ ಟು ತ್ರೀ ಡೇಟ್ಸ್ನ ನಾನು ಕೊಡ್ತೀನಿ ಅಂತ ಅಂದರು. ನಾನು ಅದಕ್ಕೂ ಮುಂಚೆ ನನಗೆ ಏನಾದರೂ ಡೆಲಿವರಿ ಪೇಯ್ನ್ ಬಂದರೆ ಏನು ಮಾಡೋದು ಅಂತ ಕೇಳಿದೆ. ತಲೆನೇ ಕೆಡಿಸ್ಕೋಬೇಡಿ, ಜಸ್ಟ್ ನನ್ನ ನಂಬರ್ಗೆ ಕಾಲ್ ಮಾಡೋದು ಸಾಕು, ವಿತಿನ್ ಟೂ ಮಿನಿಟ್ಸಲ್ಲಿ ನಾನು ಹಾಸ್ಪಿಟಲಲ್ಲಿ ಇರ್ತೀನಿ, ನಿಮಗೆ ಫೈವ್ ಮಿನಿಟು ಆಗಲ್ಲ ನಿಮ್ಮ ಮನೆಯಿಂದ ರೀಚ್ ಆಗ್ಬೋದು, ನೋ ಪ್ರಾಬ್ಲಮ್ ಅಂತ ಹೇಳಿದ್ರು. ಡಾಕ್ಟರ್ ನಂಬರು, ನರ್ಸ್ ನಂಬರು ಎಲ್ಲಾರ್ದು ಕೊಟ್ಟಿದ್ದಾರೆ. ನನ್ನ ಹತ್ರ ಹಾಸ್ಪಿಟಲ್ ನಂಬರ್ ಒಂದೇ ಇದ್ದಿದ್ದು. ಎನಿ ಟೈಮ್ ಯಾವುದೇ ಟೈಮ್ ನಿಮಗೆ ಪೇಯ್ನ್ ಬರಲಿ, ಸ್ಪಾಟಿಂಗ್ ಆಗಲಿ, ಏನಾದರೂ ವಾಟರ್ ಬ್ರೇಕ್ ಆಗೋದು ಈ ಥರ ಎಲ್ಲ ಆಯಿತು ಅಂತಂದರೆ ಏನು ತಲೆ ಕೆಡಿಸ್ಕೊಳ್ದೇ ಬಂದುಬಿಡಿ ಹಾಸ್ಪಿಟಲ್ಗೆ ಅಂತ ಹೇಳಿದ್ರು.
ಸರಿ ಅಂತ ಅಂದೆ. ನಾರ್ಮಲ್ ಆಗೇ ಇದ್ದೀರಾ, ಏನಿಲ್ಲ. ಯಾಕಂದರೆ ಬೇಬಿಗೆ ಇವಾಗ ನ್ಯೂಟ್ರಿಷನ್ಸ್ ಎಲ್ಲ ನಿಮ್ಮ ಕಡೆಯಿಂದ ಹೋಗ್ತಾ ಇರತ್ತೆ, ಅದು ತುಂಬ ಜಾಸ್ತಿ ಇವಾಗ. ಅಂದರೆ ಈ ಈ ಒಂದು ಟೈಮಲ್ಲಿ ಏಯ್ಟ್ ನೈನ್ ಮಂತ್ಸ್ ಏನಿರುತ್ತೆ ನ್ಯೂಟ್ರಿಷನ್ ತುಂಬಾ ಜಾಸ್ತಿ ಬೇಕು ನಿಮ್ಮ ಬಾಡಿಗಾಗಲಿ ಬೇಬಿ ಬಾಡಿಗಾಗಲಿ. ಡೆವಲಪಿಂಗ್ ಸ್ಟೇಜ್ ಅದು. ಸೊ ಬೇಬಿ ತುಂಬಾ ಪ್ರೆಷರಿಂದ ಅದು ನ್ಯೂಟ್ರಿಷನ್ ಹೋಗೋದ್ರಿಂದ ನೀವು minimum one hour, half an hour one time, half an hour ಇಲ್ಲ ನನಗೆ ಫಿಲ್ ಆಗಿದೆ ಎಲ್ಲ ಅಂದ್ರೂ one hour once liquid, fruits ಈ ಥರದ್ದು ಏನಾದರೂ ತೊಗೋತಾನೆ ಇರಬೇಕು ಅಂತ ಹೇಳಿದ್ರು. ಮತ್ತು ನನಗೆ ವಾಮಿಟಿಂಗ್ ಸೆನ್ಸೇಷನ್ನು ಜಾಸ್ತಿ ಮನೇಲಿ ಬೈತಾರೆ ಅಂತ ತಿಂದು ಮೇಲ್ ಮೇಲ್ ಮೇಲೆ ತಿಂದಿದ್ರೆ ಏನಾಗುತ್ತೆ, ಅದೆಲ್ಲ ಡೈಜೆಷನ್ ಆಗದೆ ಇಲ್ಲೇ ಇರುತ್ತೆ. ಕರೆಕ್ಟಾಗಿ ನೈಟು ವಾಮಿಟ್ ಬಂದ್ಬಿಡುತ್ತೆ. ಅದಕ್ಕೆ ಹಂಗೆ ಮಾಡೋಕ್ಕೆ ಹೋಗಬೇಡಿ. ಫುಡ್ ಲೈಟ್ ಇರಲಿ, ಫ್ರೂಟ್ಸು, ವೆಜಿಟೇಬಲ್ಲು, ವಾಟರ್ ಕಂಟೆಂಟು, ಮತ್ತು ರಾಗಿ ಅಂಬ್ಲಿ, ಈ ಥರ ಗಂಜಿ ಆ ಥರದ್ದನ್ನೇ ತೊಗೊಳ್ಳಿ ಅಂತ ಹೇಳಿದ್ರು. ಓಕೆ ಅಂತ ಅನ್ನಿಸ್ತು. ಬಟ್ ನನಗೆ ನಾರ್ಮಲ್ ಡೆಲಿವರಿ ಅಂತಂದ್ರಲ್ಲ, ಅದೇ ಟ್ರೈ ಮಾಡ್ಬೋದಿತ್ತು ನಾನು ಸಿ ಸೆಕ್ಷನ್ ಇಲ್ಲ ಅಂದಿದ್ರೆ ನಿಜವಾಗ್ಲೂ. ಬಟ್ ನನಗೆ ಇವಾಗ ಅಷ್ಟು ಇದಿಲ್ಲ, ಎಲ್ಲಿ ಸ್ಟಿಚಸ್ ಎಲ್ಲ ಎಕ್ಸ್ಪ್ಯಾಂಡ್ ಆಗುತ್ತೋ ಓಪನ್ ಆಗಿಬಿಡುತ್ತೋ ಅನ್ನೋ ಒಂದು ಭಯ ಕೂಡ ಇದೆ. That's why ನೋಡೋಣ. ನಾರ್ಮಲ್ ಡೆಲಿವರಿ ಆದರೆ ಅದು ದೇವರ ಆಶೀರ್ವಾದ, ಆಟೋಮೆಟಿಕ್ ನಿಮಗೆ ಈಸಿಯಾಗಿ ನಾರ್ಮಲ್ ಡೆಲಿವರಿ ಆಗ್ಬೋದು. ಇಲ್ಲ ಅಂದರೆ ಏನು ತಲೆ ಕೆಡಿಸ್ಕೊಬೇಡಿ, ನಾವು ಕೊಡೋ ಡೇಟ್ಗೆ ನೀವು ಸೆಲೆಕ್ಟ್ ಮಾಡಿಕೊಂಡು ಬಂದು ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡೋಣ, ಇನ್ನು ನಾನು ಫಿಫ್ಟೀನ್ ಮೇಲೆ ಹೋಗಬೇಕು, ಸಿಕ್ಸ್ಟೀನ್ ಈ ಥರ ಮತ್ತೆ ಹೋಗ್ತೀನಿ. ಟೂ ವೀಕ್ಸ್ ಒನ್ಸ್ ಬಂದು ಇದು ಏನು ಸ್ಕ್ಯಾನ್ ಹೇಳಿದ್ರಲ್ವ ಅದನ್ನ ಮಾಡಿಸ್ಬೇಕು. ಈ ಸ್ಕ್ಯಾನ್ ಏನಕ್ಕೆ ಮಾಡಿಸೋದು ಅಂತಂದರೆ ಬೇಬಿ ಹಾರ್ಟ್ ಹಾರ್ಟ್ ಮೂಮೆಂಟ್ನ ಆಗಿರ್ಬೋದು, ಬೇಬಿ ಮೂಮೆಂಟ್ ಆಗಿರ್ಬೋದು, ಹಾರ್ಟ್ ರೇಟ್ ಆಗಿರ್ಬೋದು, ಏನೇ ಆದ್ರೂ ಈಗ ಸ್ಕ್ಯಾನಲ್ಲಿ ಮಾತ್ರ ಅಬ್ಸರ್ವ್ ಮಾಡ್ತೀವಿ. ಇನ್ನು ಮನೇಲಿ ಡೈಲಿ ಹೆಂಗಿರುತ್ತೆ ಅಂತ ನಾವು ನೋಡಿರಲ್ಲ, ಹಂಗೆ ಅದಕ್ಕೋಸ್ಕರ ಒಂದು ಟ್ವೆಂಟಿ ಮಿನಿಟ್ಸ್ ಆ ಸ್ಕ್ಯಾನ್ನ ಮಾಡ್ತಾರೆ. ಸೊ ಅದರಲ್ಲಿ ಅದ್ರದ್ದು ಏರುಪೇರು, ಹಾರ್ಟ್ ಬೀಟ್ ಎಲ್ಲ ಯಾವ ರೀತಿ ಇದೆ, ಆ್ಯಂಡ್ ತುಂಬ ಹೈಯೂ ಆಗಬಾರ್ದು, ಲೋನು ಆಗಬಾರ್ದಂತೆ, ಅದು ಈಕ್ವಲ್ ಸ್ಟೇಜಲ್ಲಿ ಹೋಗ್ಬೇಕಂತೆ. ಸೊ ಎಲ್ಲ ನಾರ್ಮಲ್ ಇದೆ, ನೋ ಪ್ರಾಬ್ಲಮ್ ಅಂತ ಹೇಳಿದ್ರು. ಮತ್ತು ಬೇಬಿ ವೆಯ್ಟ್ ತುಂಬ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ ಅಂತ ಹೇಳಿದ್ರು. ಆ್ಯಂಡ್ ಇವಾಗ ಪ್ರೆಸೆಂಟ್ ನನ್ನ ವೆಯ್ಟ್ ಬಂದ್ಬಿಟ್ಟು last three four weeks back ನಾನು ಸೆವೆಂಟಿ ಸೆವೆಂಟಿ ಸೆವೆನ್ ಇದೆ, ಸೆವೆಂಟಿ ಸೆವೆನ್ ಕೆ ಜಿ ಇದೆ. ಈಗ ಸೆವೆಂಟಿ ಏಯ್ಟ್ ಕೆ ಜಿ ಇದ್ದೀನಿ, ಒನ್ ಕೆ ಜಿ. ಇನ್ನು ಒನ್ ಮಂತ್ ನನ್ನ ಡೆಲಿವರಿ ಡೇಟ್ ಕೊಡೋಗಿಲ್ಲನೇ ಡೆಲಿವರಿ ಆಗೋದು ಅಂದರೆ ಒನ್ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ನೋಡಬೇಕು. Eighty eighty sorry sixty seven K G ನಾನಿರೋದು, seventy ಅಲ್ಲ, ಸಿಕ್ಸ್ಟಿ ಸಿಕ್ಸ್ ಇದೆ ಇವಾಗ, ಸಿಕ್ಸ್ಟಿ ಸೆವೆನ್ ಇದೆ ಲಾಸ್ಟ್ ಟೈಮ್, ಇವಾಗ ಸಿಕ್ಸ್ಟಿ ಏಯ್ಟ್ ಇದ್ದೀನಿ. ಇನ್ನೊಂದು three to four K G ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಮಗನಲ್ಲಿ ಸೆವೆಂಟಿ ಸಿಕ್ಸ್ ಇದೆ, ಇದರಲ್ಲಿ ಸೆವೆಂಟಿ ತ್ರೀ ಒಳಗಡೆನೆ, ತುಂಬ ಮೇಲೆ ಹೋಗಲ್ಲ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆ್ಯಂಡ್ ಮಮ್ಮಿಗೆ ಹುಷಾರಿಲ್ಲ, ಅವರು ಹಾಸ್ಪಿಟಲ್ಗೆ ಹೋಗಿದ್ದಾರೆ ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ. ಅಷ್ಟರಲ್ಲಿ ನಾನು ನನಗೆ ಬೀಟ್ರೂಟ್ ಮಾಡ್ಕೋತೀನಿ, ಬೀಟ್ರೂಟ್ ಗ್ರೇವಿ ಥರ, ಅಂದರೆ ತುಂಬ ಸಾಂಬಾರು ಥರ ಏನು ಮಾಡಲ್ಲ. ಇನ್ನು ಮಮ್ಮಿಗೆ ಏನಾದರೂ ಸಾಂಬಾರು, ಉಪ್ಪು ಸಾಂಬಾರು ಏನಾದರೂ ಮಾಡ್ತೀನಿ, ಓಕೆನಾ? ಇದನ್ನು ಕಟ್ ಮಾಡಿ ಆಮೇಲೆ ಸಿಗ್ತೀನಿ. ಸೊ ಇಷ್ಟನ್ನು ಹೇಳ್ಬೇಕಿತ್ತು, ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು. ಏನು ಏನು ಏನೋ ಒಂದು ಬ್ಲಡ್ ಬಗ್ಗೆ, ಬ್ಲಡ್ ಆ್ಯಾವ್ರೇಜ್ ಇದೆ, ತುಂಬ ಕಮ್ಮಿನೂ ಇಲ್ಲ ತುಂಬ ಜಾಸ್ತಿನೂ ಇಲ್ಲ, ಇಂಪ್ರೂವ್ಮೆಂಟ್ ಆಗುತ್ತೆ, ನೋ ಪ್ರಾಬ್ಲಮ್ ಅಂತ ಹೇಳಿದರೆ. ತುಂಬ ತೀರಾ ಕಮ್ಮಿ ಆಯಿತು ಅನ್ನೋಂಗಿದ್ರೆ ನಾನು ಹೇಳ್ತಿದ್ದೆ, ಬಟ್ ಆ್ಯಾವ್ರೇಜಲ್ಲಿದೆ. ಚೆನ್ನಾಗಿ ತಿನ್ನಬೇಕು, ನಿಮ್ಮ ತಿಂತ ಎಲ್ಲ ನ್ಯೂಟ್ರಿಷನ್ ಫುಡ್ಸು, ಪ್ರೋಟೀನು, ಕ್ಯಾಲ್ಶಿಯಮ್ ಎಲ್ಲ ಚೆನ್ನಾಗಿ ತೊಗೋಬೇಕು. ಅದು ತೊಗೊಂಡ್ರೆ ಖಂಡಿತ ಬರುತ್ತೆ, ಸ್ಟೇಜಿಗೆ ಬರುತ್ತೆ, ನೋ ಪ್ರಾಬ್ಲಮ್ ಅಂತ ಹೇಳಿದ್ರೆ ಅದೊಂದು ದೊಡ್ಡ ಖುಷಿ. ಸೊ ಇದು ಏನೋ ಒಂಥರ ಚೆನ್ನಾಗಿತ್ತು ನನಗೆ. ಈ ಸ್ಕ್ಯಾನಲ್ಲಿ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡಿದ್ರು, ಅದು ತುಂಬ ಇಷ್ಟ ಆಯಿತು. ಇಷ್ಟೇ. ನನಗೆ ಇತ್ತೀಚೆಗೆ ಜಾಸ್ತಿ ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಮಲ್ಕೊಳ್ಳೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ಈ ಥರ ಆಗ್ತಾಯಿದೆ. ಇಷ್ಟು ತಿಂಗಳೇ ಕಳೆದಿದ್ದೀನಂತೆ, ಇನ್ನೇನು ಒಂದು ತಿಂಗಳು ಅಂದ್ಕೊಳ್ಳಿ, ಒಂದು ಒಂದೂವರೆ ತಿಂಗಳು ಅಷ್ಟರಲ್ಲಿ ನಮ್ಮ ಬೇಬಿನೇ ನಮ್ಮ ಕೈಯಲ್ಲಿರುತ್ತೆ. ಅಲ್ಲಿವರೆಗೂ ಆ್ಯಕ್ಟಿವ್ ಆಗಿರೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಲೆಟ್ಸ್.
ಇವತ್ತು ಊಟಕ್ಕೆ ಬಂದ್ಬಿಟ್ಟು ಬೀಟ್ರೋಟ್ ಗೊಜ್ಜು ಮತ್ತು ರೈಸ್ ಮಾಡ್ತಾಯಿದ್ದೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲನೂ ಹೇಳಾಯ್ತು ನಿಮ್ಮ ಜೊತೆ, ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you.